ನಮ್ಮ ಬದುಕನ್ನ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ನಿರ್ದೇಶಿಸುವುದು ರಾಜಕಾರಣ. ನಾವು ಎಂತಹ ಬಟ್ಟೆಯನ್ನ ಉಡಬೇಕು, ಯಾವ ಊಟವನ್ನ ಮಾಡಬೇಕು, ನಮ್ಮ ಮಕ್ಕಳು ಎಂತಹ ಶಾಲೆಗೆ ಹೋಗಬೇಕು, ಅಲ್ಲಿ ಏನು ಓದಬೇಕು, ಅವರು ಓದಿದ ನಂತರ ಎಂತಹ ನೌಕರಿ ಸಿಗಬೇಕು ಅವರಿಗೆ, ರೈತ ಯಾವ ಬೆಳೆಯನ್ನ ಬೆಳಿಬೇಕು, ಬೆಳೆದಂತ ಬೆಳೆಗೆ ಯಾವ ರೀತಿಯ ಬೆಲೆ ಸಿಗಬೇಕು, ನಾವು ಬಳಸುವ ರಸ್ತೆ ಹೇಗಿರಬೇಕು, ನಮ್ಮ ಹಕ್ಕುಗಳೇನು, ಅವು ಹೇಗಿರಬೇಕು ಅನ್ನೋದನ್ನ ಜೀವನದ ಕೊನೆಗೆ ಸತ್ತಾಗ ನಮ್ಮ ಅಂತ್ಯಕ್ರಿಯೆಯನ್ನ ಹೇಗೆ ಮಾಡಬೇಕು. ವಿಶೇಷವಾಗಿ ನೀವು ಕೊರೋನಾ ಸಮಯದಲ್ಲಿ ನೋಡಿದ್ರಿ, ಹೆಣಗಳು ದೊಡ್ಡ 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 ಮನುಷ್ಯರ ಹೆಣಗಳೆಲ್ಲ ಯಾವ ರೀತಿ ಜೆ ಸಿ ಬಿ ನಲ್ಲಿ ಗುಂಡಿ ತೆಗೆದು ತಳ್ಳಿದ್ರು ಅಂತ. ಇವೆಲ್ಲವನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತೀರ್ಮಾನ ಮಾಡುವಂತಹದ್ದು ರಾಜಕಾರಣ. ರಾಜಕಾರಣ ಅಂತ ಬಂದಾಗ ರಾಜಕಾರಣಿಗಳು ಒಂದು ಶುದ್ಧವಾದ ಮನಸ್ಸಿರುವಂತಹ, ಪರೋಪಕಾರಿ ಗುಣ ಇರುವಂತಹ, ನೈತಿಕತೆ ಇರುವಂತಹ, ಸಮಾಜಕ್ಕೆ ಮಾರ್ಗದರ್ಶನ ಮಾಡುವಂತಹ, ಬಸವಣ್ಣ ಹೇಳಿದಂತೆ ಸದ್ಭಕ್ತನ ಗುಣಗಳು ಏನೆಲ್ಲ ಇವೆಯೋ, ಸತ್ಯ, ಸಹಜ, ಸದ್ಭಾವ, ಸದ್ವರ್ತನೆ ಇದ್ದಂತಹ ರಾಜಕಾರಣಿಗಳು ನಮ್ಮ ನಡುವೆ ಇದ್ದರೆ, ಅವರು ಸಮಾಜವನ್ನ ಮುನ್ನಡೆಸ್ತಿದ್ರೆ ಅದು ಒಂದು ನೈತಿಕ ರಾಜಕಾರಣ ಮತ್ತು ಒಂದು ನೈತಿಕ ಬದುಕನ್ನ ಕಟ್ಟುತ್ತೆ. ಇತ್ತೀಚೆಗೆ ನಾನೊಂದು ಹೀಗೆ ಎಲ್ಲೋ ಒಂದು ಕಡೆ ಓದ್ದೆ, ಯಾರೋ ಪುಣ್ಯಾತ್ಮರು ಹೇಳಿದ್ರು, ಅದನ್ನ ಈ ಸಂದರ್ಭದಲ್ಲಿ ನಾನು ನೆನಪಿಸ್ಕೊಳ್ತೀನಿ. ಹಿಂದೆಲ್ಲ ಆರು ಬಿಟ್ಟವರನ್ನ ಗೌರವಿಸ್ತಾ ಇದ್ರು, ಈಗ ಮೂರು ಬಿಟ್ಟವರನ್ನ ಗೌರವಿಸ್ತಾರೆ. ಏನದು ಆರು? ಅರಿಷಡ್ ವರ್ಗಗಳು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಈ ತರಹದ ಏನು ಒಂದು ಕೆಟ್ಟ ಗುಣಗಳು, ವಿಚಾರಗಳಿವೆ, ಅವನ್ನ ತ್ಯಜಿಸಿದಂತಹ ಪುಣ್ಯಾತ್ಮರು ಯಾರಿದ್ರು, ಅರಿಷಡ್ ವರ್ಗಗಳನ್ನ ಬಿಟ್ಟಂತಹ, ಅದು ಗುರು ಪರಂಪರೆಯಲ್ಲಿದ್ದವರಿರಬಹುದು, ಸಮಾಜ ಸುಧಾರಕರಿರಬಹುದು. ಇಂತಹ ಒಂದು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳನ್ನ ಬಿಟ್ಟು ಸಮಾಜಮುಖಿ ಚಿಂತನೆ ಇದ್ದಂತಹ ಉತ್ತಮರನ್ನ ಜನ ಹೋಗಿ ಭೇಟಿ ಮಾಡ್ತಾ ಇದ್ರು, ಕೈ ಮುಗಿತಿದ್ರು, ತಮ್ಮ ಜೀವನದ ಕಷ್ಟಗಳನ್ನ ಹೇಳ್ಕೊಳ್ತಾ ಇದ್ರು, ಬದುಕಿನ ದಾರಿಯನ್ನ ಕೇಳ್ತಾ ಇದ್ರು, ಪಾರಮಾರ್ಥಿಕ ಚಿಂತನೆಗಳನ್ನ ಮಾಡ್ತಾ ಇದ್ರು. ಅವರು ಸಮಾಜಕ್ಕೆ ಮಾರ್ಗದರ್ಶಕರಾಗಿರ್ತಿದ್ರು. ಈಗ ಮೂರು ಬಿಟ್ಟವರು. ಯಾವುದು ಮೂರು ಬಿಟ್ಟವರು? ಆ ಮೂರು ಯಾವುದು? ಬಹಳ ಚೆನ್ನಾಗಿ ಅಲ್ಲಿ ಹೆಣ್ಮಕ್ಳು ಹೇಳ್ತಾ ಇದ್ದಾರೆ, ನಾಚಿಕೆ, ಮಾನ, ಮರ್ಯಾದೆ. ನಾಚಿಕೆ, ಮಾನ, ಮರ್ಯಾದೆ ಬಿಟ್ಟ ಎಲ್ಲಾ ರೀತಿಯ ವಿಕೃತ ವಿಚಾರಗಳು, ಗುಣಗಳು ಇರುವಂತವರು ಇವತ್ತು ನಮ್ಮ ರಾಜಕೀಯ ಮುಖಂಡರುಗಳಾಗಿದ್ದಾರೆ. ಅಂತವರನ್ನ ನಾವು ಹುಡುಕಿ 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 ಆಯ್ಕೆ ಮಾಡ್ಕೊಳ್ತಾ ಇದೀವಿ.
ಅದೇನು ಬಹಳ ಕಷ್ಟಪಟ್ಟು ಆಯ್ಕೆ ಮಾಡ್ಕೊಳ್ತಾ ಇಲ್ಲ ನಾವು, ಬಹಳ ಸಹ ಬಹಳ ಸುಲಭವಾಗಿ ಆಯ್ಕೆ ಮಾಡ್ಕೊಳ್ತಾ ಇಲ್ಲ, ಬಹಳ ಕಷ್ಟಪಟ್ಟು ಅದರಲ್ಲೂ ನೀಚಾತಿ ನೀಚ ಭ್ರಷ್ಟಾತಿ ಭ್ರಷ್ಟರನ್ನ, ಜೈಲ್ಗೆ ಹೋಗ್ ಬಂದಂತವ್ರನ್ನ, ಜೈಲ್ಗೆ ಹೋಗೋದಕ್ಕೆ ರೆಡಿ ಆಗಿರುವಂತವ್ರನ್ನ ಹುಡುಕಿ ಹುಡುಕಿ ಅವನ ಹತ್ರ ಏನೋ ದುಡ್ಡಿದೆ ಅಂತಲೋ ಅಥವಾ ಜಾತಿ ಕಾರಣಕ್ಕೋ ಇನ್ನೊಂದು ಕಾರಣಕ್ಕೋ ಹುಡುಕಿ ಹುಡುಕಿ ಮೂರು ಬಿಟ್ಟವರನ್ನ ಆಯ್ಕೆ ಮಾಡ್ಕೊಳ್ತಾ ಇದೀವಿ. ಈ ಸಂದರ್ಭದಲ್ಲಿ ನಮ್ಮ ಸಮಾಜದ ಇವತ್ತಿನ ಸ್ಥಿತಿ ನೋಡಿದ್ರೆ ಬಹಳ ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ವೋ, ಕೇವಲ ಕರ್ನಾಟಕ ರಾಜ್ಯ ಸರ್ಕಾರದ ಈ ವರ್ಷದ ಬಜೆಟ್ ಮೂರು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳು. ಒಂದು ದಿನಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ರಾಜ್ಯದ ಜನರ ಕಲ್ಯಾಣಕ್ಕಾಗಿ ಒಂದು ಸಾವಿರ ಕೋಟಿ, ಶನಿವಾರ ಇರ್ಲಿ, ಭಾನುವಾರ ಇರ್ಲಿ, ಹಬ್ಬ ಹರಿದಿನ ಇರ್ಲಿ, ರಜಾ ಇರ್ಲಿ, ದಿನಕ್ಕೆ ಒಂದು ಸಾವಿರ ಕೋಟಿ ನಮ್ಮ ಕಲ್ಯಾಣಕ್ಕಾಗಿ, ಕರ್ನಾಟಕ ರಾಜ್ಯದ ಜನರ ಕಲ್ಯಾಣಕ್ಕಾಗಿ ಬಳಸ್ತಿದೆ. ಭಾರತ ಸರ್ಕಾರದ ಈ ವರ್ಷದ ಬಜೆಟ್ ನಲವತ್ತೈದು ಲಕ್ಷ ಕೋಟಿ ರೂಪಾಯಿಗಳು. ನಮ್ಮ ಸರ್ಕಾರಗಳು ಬಡ ಸರ್ಕಾರಗಳಲ್ಲ, ಶ್ರೀಮಂತ ಸರ್ಕಾರಗಳು. ಈ ದೇಶದ ಪ್ರಧಾನಿ ಬೇರೆ ದೇಶಕ್ಕೆ ವಿದೇಶಕ್ಕೆ ಹೋದಾಗ ಬಳಸುವಂತಹ ಏರೋಪ್ಲೇನಿನ ಬೆಲೆ ಒಂಬತ್ತು ಸಾವಿರ ಕೋಟಿ ರೂಪಾಯಿಗಳು. ಅದರ ಹೆಸರು ಏರ್ ಇಂಡಿಯಾ ಒನ್. ನಮ್ಮ ಸರ್ಕಾರಗಳು, ಅಧಿಕಾರಿಗಳು ಬಡವರಲ್ಲ, ರಾಜಕಾರಣಿಗಳು ಬಡವರಲ್ಲ. ಇವತ್ತು ಪ್ರಪಂಚದ ಮೂರನೇ ನಾಲ್ಕನೇ ಅತ್ಯಂತ ಅತಿ ದೊಡ್ಡ ಶ್ರೀಮಂತ ಭಾರತೀಯರು ಒಬ್ರು ಇಬ್ರು. ಆದರೆ ಜನ ಮಾತ್ರ ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ನೋಡಿದಾಗ ಬಹಳ ಕಷ್ಟದಲ್ಲಿದ್ದಾರೆ, ಕಡು ಕಷ್ಟದಲ್ಲಿದ್ದಾರೆ, ಬಡತನದಲ್ಲಿದ್ದಾರೆ, ನಿರ್ಗತಿಕರಾಗಿದ್ದಾರೆ. ಇವತ್ತು ಬಿ ಪಿ ಎಲ್ ಕೆಳಗಡೆ ಇರುವಂತಹ ಕೋಟ್ಯಾಂತರ ಜನ ಈ ದೇಶದಲ್ಲಿ, ರಾಜ್ಯದಲ್ಲಿ ಇದ್ದಾರೆ. ಯಾಕಾಗಿದೆ? ಆಗ್ಲೇ ನಾನು ಹೇಳಿದಾಗೆ ಸದ್ಭಕ್ತರು ಇರಬೇಕಾಗಿತ್ತು ರಾಜಕಾರಣದಲ್ಲಿ. ಅರಿಷಡ್ ವರ್ಗಗಳನ್ನ ತ್ಯಜಿಸಿದಂತವರು ಜನತೆಗೆ ಮಾರ್ಗದರ್ಶನ ಮಾಡಬೇಕಾಗಿತ್ತು. ಇವತ್ತು ದುರುಳರು, ದುಷ್ಟರು, ಅನೈತಿಕ ರಾಜಕಾರಣ ಮಾಡುವಂತವರು ನಮ್ಮ ನಾಯಕರಾಗಿದ್ದಾರೆ. ಅವರು ನಮ್ಮನ್ನ ಬಲವಂತ ಮಾಡಲಿಲ್ಲ, ಹೊಡಿಲಿಲ್ಲ, ಬಡಿಲಿಲ್ಲ, ಮತ್ತೆ ರಿಗ್ಗಿಂಗ್ ಮಾಡ್ಕೊ ನಾವು ಸ್ವತಃ ನಮ್ಮ ಕೈಯಾರೆ ರಹಸ್ಯವಾಗಿ ಮತದಾನ ಮಾಡಿ ಆಯ್ಕೆ ಮಾಡ್ಕೊಳ್ತಾ ಇದೀವಿ. ಇವತ್ತು ನಾವು ನೈತಿಕ ರಾಜಕಾರಣ ಬಯಸ್ತಾ ಇದೀವಿ. ಇವೆಲ್ಲ ಅನಿಷ್ಟಗಳು, ಬಡತನ, ನಿರುದ್ಯೋಗ, ಅಸಮಾನತೆ, ಇವೆಲ್ಲ ಸಾರ್ವಕಾಲಿಕ ಏನೊಂದು ಪೀಡೆಗಳಿದೆ, ಇದು ತೊಲಗೋದಿಕ್ಕೆ ನಾವು ಆಯ್ಕೆ ಮಾಡ್ಕೊಳ್ತಿರುವಂತಹದ್ದು ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಗಳ ಮೂಲಕ ಅದನ್ನ ನಿವಾರಿಸೋದಿಕ್ಕೆ ಆಯ್ಕೆ ಮಾಡ್ಕೊಳ್ತಿರುವಂತಹ ಜನರನ್ನ ನಾವು ಸ್ವಇಚ್ಛೆಯಿಂದ ಆಯ್ಕೆ ಮಾಡ್ಕೊಳ್ತಿದ್ದೀವಿ. ಈಗ ಸಮಸ್ಯೆ ಎಲ್ಲಿ? ಸಮಸ್ಯೆ ರಾಜಕಾರಣಿಗಳದು ಅಥವಾ ಸಮಾಜದ್ದು? ನೈತಿಕ ರಾಜಕಾರಣ ಅಂತ ಮಾಡಿದಾಗ ಮಾತಾಡಿದಾಗ ಎಲ್ಲಿಂದ ಉತ್ಪನ್ನ ಈ ರಾಜಕಾರಣಿಗಳು, ಈ ರಾಜಕಾರಣ? ಜನರ ನಡುವಿನಿಂದ. ಈಗ ಅದೇ ವಿಚಾರಕ್ಕೆ ಬಂದಾಗ ನಾವು ಏ ರಾಜಕಾರಣಿಗಳೆಲ್ಲ ಭ್ರಷ್ಟರು, ಬಹಳ ಸುಲಭ. ಎಸ್ಕೇಪಿಸ್ಟ್ ಏನಂತಾರೆ, ಪಲಾಯನವಾದಿಗಳು ಬಹಳ ಸುಲಭವಾಗಿ ತಮ್ಮ ಜವಾಬ್ದಾರಿಯನ್ನ ಕಳೆದುಕೊಳ್ಳೋದಿಕ್ಕೆ ಬಹಳ ಜನ ಬಹಳ ಸುಲಭವಾಗಿ ಹೇಳ್ತಾರೆ ರಾಜಕಾರಣಿಗಳೆಲ್ಲ ಕೆಟ್ಟವರು, ಭ್ರಷ್ಟರು. ಸ್ವಾಮಿ, ಅವರನ್ನು ಆಯ್ಕೆ ಮಾಡಿದವ್ರು ಯಾರು? ಯಾರು ಆಯ್ಕೆ ಮಾಡಿದ್ದು? ನಮ್ಮ ನಾಯಕರನ್ನಾಗಿ ಆಯ್ಕೆ ಮಾಡ್ಕೊಂಡಿದ್ಯಾರು? ನಾವೇನೆ. ಅದಕ್ಕೆ ಬಸವಣ್ಣನ ಇನ್ನೊಂದು ವಚನ ನನಗೆ ಜ್ಞಾಪಕ ಬರುತ್ತೆ. ಮನೆಯೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲವೋ, ಮನೆಯೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ, ಮನೆಯೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲವೋ, ತನುವಿನಲ್ಲಿ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ, ಮನೆಯೊಳಗೆ ಮನೆಯೊಡೆಯನಿಲ್ಲ ಕೂಡಲ ಸಂಗಮ ದೇವ ಅಂತ.